ಈಗ ಒಂದು ತಿಂಗಳಿಂದ ಮತ್ತೊಂದ್ಸರಿ ಗೊಬ್ಬರ ಹಾಕಿ ಈಗ ನಾ ಈಗಲೇ ಜಾಸ್ತಿ ಕೊಟ್ಟಿರೋದು ನಾವು. ಈ ಗೂಟ ಗೂಟ ಇಲ್ಲೆಲ್ಲೂ ಸಿಗಲ್ಲ, ದುಬಾರಿ.
ಈಗ
ವೈರ್ ತಂದು ವೈರಲ್ಲಿ ಕಟ್ಟೋಣ.
ನೀವು
ಸೊ ನಮ್ದು ಡಿಪ್ಲೊಮೊ ಆಗಿದೆ, ಮೆಕ್ಯಾನಿಕಲ್ ಡಿಪ್ಲೊಮೊ ಮುಗಿಸಿದ್ವಿ.
Hi friends, welcome back to the Son of Farmer YouTube channel. ಎಲ್ರಿಗೂ ಸನ್ ಆಫ್ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಫ್ರೆಂಡು ಅವರ ಅಡಿಕೆ ತೋಟದಲ್ಲಿ ಬಾಳೆ ಹಾಕಿ ಬಾಳೆ ಬೆಳೆದಿದ್ದಾನೆ. ಅದ್ರ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ಇವತ್ತು ಮಾಹಿತಿ ತಿಳಿಸ್ಕೊಂಡು ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ.
ರೈತ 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 ಅನ್ನ ಕೊಡುವ ದಾತ.
ನಮಸ್ತೆ,
ನಮಸ್ಕಾರ,
ನಿಮ್ಮ ಹೆಸರು, ಯಾವ ಊರು ಎಲ್ಲ ತಿಳಿಸ್ಕೊಂಡು ಕೊಡ್ರಿ.
ನಮ್ಮ ಹೆಸರು ವಿನಯ್ ಅಂತ.
ಹಾಂ,
ನಮ್ದು ಬೀದುರ್ಗ, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ನೀವು ಬಾಳೆ ಎಷ್ಟು ಎಕ್ರೆಗೆ ಹಾಕಿದ್ದೀರಿ?
ಎರಡು ಎಕರೆ ಹಾಕಿದ್ದೀವಿ.
ಬಾಳೆ ಎರಡು ಎಕರೆಗೆ.
ಎರಡು ಎಕರೆ ಹಾಕಿದ್ದೀವಿ. ಸಾವಿರದ ಇನ್ನೂರು ಗುಣಿ ಕುಂತಿದ್ದಾವೆ.
ಹಾಂ, ಈಗ ಕ್ವಾಲಿಫಿಕೇಶನ್ ಏನು ಮಾಡಿದ್ದೀರಿ ನೀವು?
ಸೊ ನಮ್ಮದು ಡಿಪ್ಲೊಮೊ ಆಗಿದೆ, ಮೆಕ್ಯಾನಿಕಲ್ ಡಿಪ್ಲೊಮೊ ಮುಗಿಸಿದ್ದೀವಿ.
ಹಾಂ, ಅದನ್ನು ಮಾಡ್ಕೊಂಡು ಎಲ್ಲೂ ಕೆಲ್ಸಕ್ಕೆ ಹೋಗ್ಲಿಲ್ಲ ಏನು, ಅಥವಾ ಇದಕ್ಕೆ ಬಂದು?
ಮುಗಿಸಿ ವ್ಯವಸಾಯ. ಇಲ್ಲ ಇಲ್ಲ, ನಮ್ ಮುಗೀತು. ಕರೋನಾ ಸ್ಟಾರ್ಟ್ ಆಯ್ತು ಅಷ್ಟೊತ್ತಿಗೆ, ಲಾಕ್ಡೌನ್ ಆಯ್ತು. ಅದಾದ್ಮೇಲೆ ಎತ್ಲಾಗ ಹೋಗ್ಲೇ ಇಲ್ಲ ನಾವು. ಇಲ್ಲೇ ಊರಲ್ಲೇ ದನಗಳಿದಾವೆ, ತೋಟ ನೋಡ್ಕೊಂಡು ದನ ಪನ ನೋಡ್ಕೊಂಡು ಇಲ್ಲೇ ಇದ್ವಿ.
ಹಾಂ, ಒಳ್ಳೆ ಜಾಬ್ ಹಂಗಾರೆ ಇದು. ಅಲ್ಲ, ಎಷ್ಟು ತಿಂಗಳಾಯ್ತು ಇವನ್ನ ಹಾಕಿ?
ನಾವೀಗ ಏಳು ತಿಂಗಳಾಯ್ತು, ಏಳು ತಿಂಗಳು ಕಂಪ್ಲೀಟ್ ಆಯ್ತು.
ಏಳು ತಿಂಗಳು. ಹಾಂ, ಬಾಳೆ ಮಾತ್ರ ಸಖತ್ತ ಬಂದಿದೆ. ಇವಕ್ಕೆಲ್ಲ ಯಾವ ರೀತಿ ಗೊಬ್ಬರ ಏನು ಮೇಂಟೆನೆನ್ಸ್ ಮಾಡಿದ್ರಿ, ಏನು ಲಿಕ್ವಿಡ್ ಯಾವ ಥರ ಹಾಕಿದ್ರಿ?
ಹೌದು ಹೌದು, ಲಿಕ್ವಿಡ್ ಅಂತ ನಾವೇನ ಇದನ್ನಾಕಿಲ್ಲ. ನಾವು ಡಿಗ್ಗರ್ ಗುಂಡಿ ಹೊಡಿಸಿದ್ವಿ ಟ್ಯಾಕ್ಟ್ರಿಲಿ.
ಹ್ಞೂ
ಅದಕ್ಕೆ ದನಿನ ಕೊಟ್ಟಿಗೆ ಗೊಬ್ಬರ ಇತ್ತು, ಅದನ್ನ ತುಂಬಿದ್ವಿ. ತುಂಬಿ ನಂತರ ಬಾಂಡ್ಲಿ ಹೊಡೆದು ನೆಕ್ಸ್ಟ್ ಸಸಿ ನಾಟಿ ಮಾಡಿದ್ವಿ. ನಾಟಿ ಮಾಡಿ ಈಗ ಏಳು ತಿಂಗಳು. ನಾವು ಗೊಬ್ಬರನೂ ಹಾಕಿದೀವಿ, ಫರ್ಟಿಲೈಸರ್ಸ್ನ. ಡಿ ಎ ಪಿ ಹಾಕ್ತಿದ್ವಿ, ಹತ್ತು ಇಪ್ಪತ್ತಾರು ಹಾಕ್ತಿದ್ವಿ. ಎರಡು ಟೈಮ್ ಕೊಟ್ಟಿದ್ವಿ ಸಣ್ಣವಿದ್ದಾಗ, ಒಂದು ನೂರು ನೂರು ಗ್ರಾಮು. ಈ ಸರಿ ಡಿ ಎ ಪಿ, ಆಮೇಲೆ ಪೊಟ್ಯಾಶು, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಜಿಂಕು ಬೋರೋನ್ ಎಲ್ಲ ಮಿಕ್ಸ್ ಮಾಡಿ ಒಂದ್ಸರಿ ಹಾಕಿದೀವಿ, ಒಂದು ಇನ್ ಮುನ್ನೂರು ಗ್ರಾಮ್ನಷ್ಟು.
ಹಾಂ
ಆಮೇಲೆ ಈ ತರ ಗೋತ, ಆಮೇಲೆ ಸಗಣಿ ಹಾಕಿ ಅದಕ್ಕೆ ನೀರು ಮಿಕ್ಸ್ ಮಾಡಿ ಹಾಕ್ತಿದ್ವಿ. ಈ ಸರಿ ಏನ್ ಮಾಡಿದ್ವಿ ಅಂದ್ರೆ, ಯಾರೋ ಒಬ್ರು ಹೇಳಿದ್ರು, ಈ ಗೋತ ನೀರು ಆಮೇಲೆ ಸಗಣಿ ಮಿಕ್ಸ್ ಮಾಡಿ ಅದಕ್ಕೆ ಗೊಬ್ಬರ ಹಾಕ್ರಿ, ಪೊಟ್ಯಾಶು ಅಂತ, ಲಿಕ್ವಿಡ್ ಅಂಶ ಚೆನ್ನಾಗಿ ತಗಂತತೆ ಅಂತ ಹೇಳಿದ್ರು.
ಹ್ಞೂ
ಹಾಗಾಗಿ ನಾವು ಈ ತರ ಒಂದು ಪ್ರಯೋಗ ಮಾಡೋಣ ಅಂತ ಮಾಡ್ತಾ ಇದೀವಿ. ನೋಡ್ಬೇಕು ರಿಸಲ್ಟ್ ಹೆಂಗ್ ಬರುತ್ತೆ ಅಂತ.
ಈಗ ಬಾಳೆ ಗಿಡಗಳು ಇಷ್ಟು ಚೆನ್ನಾಗಿ ಬಂದಿದೆ, ಇವನ್ನೆಲ್ಲ ಎಲ್ಲಿ ತಂದಿದ್ರಿ ಬಾಳೆ ಸಸಿಗಳನ್ನ ಅಂತ?
ನಾವು ಇದರಿಂದ ಬೆಂಗಳೂರಿಂದ ಲ್ಯಾಬಿನ ತರಿಸಿದ್ವಿ. ಇಪ್ಪತ್ಮೂರು ರೂಪಾಯಿ ಒಂದು ಸಸಿ ಇಲ್ಲಿ ಡೆಲಿವರಿ ಕೊಟ್ಟಿದ್ರು ಅವರು.
ಹಾಂ,
ಹಾಗಾಗಿ ಒಂದೇ ಲೆವೆಲಿ ಜನ ಬಂದ ಕಂದು ಹಾಕ್ಬೋದು. ಕಂದುಗಳು ತಂದು ಹಾಕಿದ್ರೆ ರೋಗಗಳು ಇರ್ತವೆ ಅಂತ ಒಂದು ಇದು ಮಾಡ್ತಾರೆ. ಆಮೇಲೆ ಒಂದೇ ಸರಿಗೆ ಕಂದು ಹಿಂಗೆ ಹೊಡೆಯಲ್ಲ, ಹುಸಿ ಹೊಡೆಯಲ್ಲ, ಒಂದ್ ವರ್ಷದ ತನಕ ತಗೊಂತವೆ. ಈಗ ಇವು ನಾಲ್ಕು ಏಳು ತಿಂಗಳು ಈಗ ಹುಸಿ ಹೊಡಿತವೆ. ಹೆಚ್ಚು ಕಮ್ಮಿ ಹನ್ನೊಂದು ತಿಂಗಳು ಅಷ್ಟೊತ್ತಿಗೆ ಇವು ಕಟಾವು ಆಗ್ಬಿಡುತ್ತವೆ.
ಈಗ ಬಾಳೆ ತೋಟದಲ್ಲಿ ಕಂದುಗಳದೇ ಭಾರಿ ಸಮಸ್ಯೆ ಅಂತ ನಾವು ವಿಡಿಯೋದಲ್ಲಿ ನೋಡಿದೀವಿ, ಈಗ ಹಾಕ್ದರ್ನು ಕೇಳ್ಪಟ್ಟಿದ್ದೀವಿ. ಈಗ ಬಾಳೆಯಲ್ಲಿ ಕಂದುಗಳನ್ನ ಕೊಯ್ದು ನಿರ್ವಹಣೆ ಮಾಡೋದು ಅಂತ, ಅದು ನಿಮಗೆ ಯಾವ ಥರ ಅನಿಸ್ತೈತೆ?
ಹೌದು ಸರ್, ಕಂದು ಕೊಯ್ಯೋದು ಬಹಳ ಇದು. ಯಾಕೆಂದ್ರೆ ಅವು ಈಗ ಒಂದ್ ತಿಂಗಳ ಈ ತಿಂಗ್ ಈಗ ಇವು ಇಪ್ಪತ್ತು ದಿವಸದ ಕಂದು ಇವು ಕೊಯ್ದಿರೋದು, ಮತ್ತೆಲ್ಲ ಬಂದಿದ್ದಾವೆ.
ಹ್ಞೂ,
ಇವನ್ ಕೊಯ್ಬೇಕು ಈಗ, ಯಾಕೆಂದ್ರೆ ಕೊಯ್ಲೇಬೇಕು. ಇಲ್ಲದ್ರೆ ಇದಕ್ಕೆ ಬಡ್ಡೆ ದಪ್ಪ ಬರಲ್ಲ, ಆಮೇಲೆ ಫಸ್ಲು ಗೊನೆ ಒಂದ್ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ ಅಂತ ಕೊಯ್ಲೇಬೇಕು ಮೇಂಟೈನ್. ಅದ್ ಯಾವಾಗ ಗೊನೆ ಹುಸಿ ಹೊಡೆದು ಅದ್ ಮಾತೆ ಕಟ್ ಮಾಡ್ತೀವೋ ಅವಾಗ ಇನ್ನೊಂದು ಕಂದು ಬಿಡ್ಬೇಕು ಅಂತ.
ಇದನ್ನು ಯಾವ ರೀತಿ ಎಷ್ಟು ದಿವ್ಸಕ್ಕೆ ಒಂದ್ಸರಿ ಕಟ್ ಮಾಡ್ತಿದ್ದೀರಿ ನೀವು? ಕಟ್ ಮಾ ಕಟ್ ಈಗ ಒಂದು ತಿಂಗಳಿಗೆ ಒಂದ್ಸರಿ ಕಟ್ ಮಾಡ್ತಿದ್ದೀರಿ ಹಂಗಾರೆ?
ನಾವೀಗ ತಿಂಗಳಿಗೆ ಒಂದ್ ಪಟ್ಟು ಕಟ್ ಮಾಡ್ತಾ ಇದೀವಿ. ಹಾ ಸರ್,
ಹಾಂ,
ಗಾಳಿ ಗೊಬ್ಬರ ಹಾಕ್ತಿವಲ್ಲ ನಾವು, ಆಲ್ಮೋಸ್ಟ್ ಈ ಕಂದುಗಳು ಜಾಸ್ತಿ ಇದ್ವು ಅಂದ್ರೆ ಕಂದುಗಳೇ ಜಾಸ್ತಿ ತಗೊಂತಾವ ಇದನ್ನ ಗೊಬ್ಬರದ ಅಂಶನ.
ಹಾ,
ಹಾಗಾಗಿ ಇವನ್ನ ಕಂದ ಕೊಯ್ಬೇಕು,
ಕೊಯ್ದು ಆಮೇಲೆ ಗೊಬ್ಬರ.
ಕೊಯ್ದ ಮೇಲೆ ಗೊಬ್ಬರ ಹಾಕ್ಬೇಕು ಅಂತ ನಾವು.
ಹೌದೇನು? ಈಗ ಕೊಯ್ದ ಮೇಲೆ ಗೊಬ್ಬರ ಹಾಕೋದು ಹಂಗಾರೆ ನೀವು, ಇಲ್ಲದ್ರೆ ಇವಾಗ ಕಂದುಗಳೇ ಜಾಸ್ತಿ ತಗಂತವೆ ಅಂತ.
ಹಾ, ಕೊಯ್ದ ಮೇಲೆ ಗೊಬ್ಬರ ಹಾಕೋದು. ಕಂದುಗಳೇ ಜಾಸ್ತಿ ಗೊಬ್ಬರ ತಗೊಂತವೆ, ಅವು ಬೆಳವಣಿಗೆ ಬೇಗ ಆಗ್ತಿರ್ತವೆ.
ಈಗ ಬಾಳೆ ಹಾಕಿದ್ರಲ್ಲ, ಇದಕ್ಕೆಲ್ಲ ಉಳುಮೆ ಯಾವ ತರ ಮಾಡ್ತೀವಿ? ಉಳುಮೆ ಮಾಡಿದಿರಿ ಇಲ್ಲ ಅಂತ?
ಹಾ, ಮಾಡಿದೀವಿ. ಈಗ ಒಂದ್ ತಿಂಗಳಿಂದ ಉಳುಮೆ ಮಾಡಿಲ್ಲ ಅಷ್ಟೇ. ಈಗ ಟ್ಯಾಕ್ಟ್ರಿ ಆರ್ ಅಡಿದು ರೋಟ್ರ್ ಇತ್ತು, ರೋಟ್ರ್ ಹೊಡಿಸ್ತಿದ್ವಿ.
ಹಾ,
ಈಗ ಹಿಂಗ ಹಿಂಗ ಅಡ್ಡಡ್ಡ ಒಂದ್ಸಲಿ ಕುಂಟೆ ಹೊಡ್ತಿದ್ವಿ ಅಷ್ಟೇ. ಕಳೆನಾಶಕ ಬರುತ್ತೆ ಬಾಳೆಲ್ಲಿ ಹೊಡಿಯೋದು, ಒಂದ್ಸರಿ ಕಳೆನಾಶಕ ಹೊಡೆದಿದ್ವಿ, ಕಳೆನಾಶಕ ಹೊಡೆದಿದ್ವಿ.
ಹೌದೇನು? ಬಾಳೆ ನೋಡಿ ಕಳೆನಾಶಕ ಹೊಡೆದಿರಿ ಈಗ ರೀಸೆಂಟಾಗಿ ಅದುವ.
ಹಾ ಹೌದು,
ಇದು ಕಂದುಗಳು ಬೀಳೋದೊಳಗೆ ಬಾಳಿಗೆ ಅಡಿಕೆ ತೋಟಕ್ಕೆ ಒಳ್ಳೆ ಗೊಬ್ಬರ.
ಹಾ ಹೌದು, ಒಳ್ಳೆ ಗೊಬ್ಬರ ಆಗುತ್ತೆ.
ನಾವು ಕೊಯ್ಬ ಕೊಯ್ಬೇಡಣ ಸ್ವಲ್ಪ.
ಸರ್, ಈಗ ಮಳೆಗಾಲ ಸ್ಟಾರ್ಟ್ ಐತೆ, ಗಾಳಿ ಎಲ್ಲ ಜಾಸ್ತಿ ಇರ್ತತೆ. ಇವು ಯಾವ ರೀತಿ ಮೇಂಟೈನ್? ಗಾಳಿಗೇನೋ ಯಾವ ಉಳ್ಕೊಂಡಿಲ್ಲಲ್ಲ, ಮರಗಳು ಏನು ಬಿದ್ದಿಲ್ಲಲ್ಲ,
ಇಲ್ಲ ಸರ್, ಈಗ ಶ್ರಾವಣ ಸ್ಟಾ ಈಗ ಮುಂಗಾರಲ್ಲಿ ಜಾಸ್ತಿ ಗಾಳಿ ಪಾಳಿ ಇರುತ್ತೆ. ಅವಾಗ ಗೊನೆ ಬಂದ್ರೆ ಉಳ್ಕೊಳೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಗೂಟ ಕೊಡ್ಲೇಬೇಕು. ನಾವು ಈಗೇನು ಈಗ ಗಾಳಿ ಇರಲ್ಲ ಇನ್ಮೇಲೆ ಅಂತ ನಮಗೇನು ಹುಸಿ ಹೊಡೆದಿಲ್ಲ. ಗೊನೆ ಬಿಟ್ಟಾಗಲೇ ಜಾಸ್ತಿ ಉಳ್ಳೋ ಚಾನ್ಸ್ ಜಾಸ್ತಿ ಇರೋದು. ಈ ಇನ್ಮೇಲೆ ಏನು ಉಲ್ಟಲ್ಲ ಅನ್ನೋ ಇದೈತೆ.
ಈಗೇನಿರಲ್ಲ ಹಂಗಾರೆ.
ಹಾಗಾಗಿ ನಾವೇ ಗೂಟ ಪಾಟ ಹೆಂಗೆ ಕಟ್ಸಿಲ್ಲ. ಅದ್ರ ಮೇಲೆ ರೋಪ್ ವೈರ್ ಹಾಕಿ ಕಟ್ಟೋಣ ಅಂತ ಒಂದು ಐಡಿಯಾ ಐತೆ.
ಹೊಸ ಟೆಕ್ನಾಲಜಿ ಈಗ.
ಹೌದು, ಈ ಗೂಟ ಗೂಟ ಇಲ್ಲೆಲ್ಲೂ ಸಿಗಲ್ಲ, ದುಬಾರಿ. ವೈರ್ ತಂದು ವೈರಲ್ಲಿ ಕಟ್ಟೋಣ ಅಂತ ನಾನು ಕಟ್ಟೋದು.
ಈಗ ಒಂದರಿಂದ ಒಂದಕ್ಕೆ ಕಟ್ಟೋದು. ಸರಿ, ಈಗ ಇದಕ್ಕೆ ಗೊಬ್ಬರ ಇದು ಈ ಗೋತದೊಳಕ್ಕೆ ಗೊಬ್ಬರ ಹಾಕ್ತೀನಿ ಅಂದ್ರಲ್ಲ, ಯಾವ ಥರ ಎಷ್ಟೆಷ್ಟು ಹಾಕ್ತೀರಿ ಅಂತ? ಈ ಡ್ರಮ್ ಇದಕ್ಕೆ ಗೋತ ತುಂಬಿಸಿ ಎಷ್ಟು ದಿವಸ ಆಯ್ತು ಇದನ್ನೆಲ್ಲ?
ಈಗ ಪೊಟೆ ಈಗ ಮೂರು ದಿವಸ ಆಯ್ತು ಸರ್ ಇದಕ್ಕೆ ಗೊತ್ತ ತುಂಬಿಸಿ.
ಹಾಂ,
ಮೂರು ದಿವಸ ಆಯ್ತು. ಇದಕ್ಕೊಂದು ಐದೈದು ಕೆಜಿ ಐದು ಕೆಜಿ ಪೊಟ್ಯಾಶ್, ಐದು ಕೆಜಿ ಡಿ ಎ ಪಿ ಹಾಕ್ತೀವಿ. ಅದನ್ನ ಗಿಡಕ್ಕೆ ಏಳು ಲೀಟರ್ ಅಂತ ಹಾಕೋಣ ಅಂತ ಮಾಡಿದೀನಿ ನಾನು.
ಹೌದಾ?
ಹಾಂ,
ತೋರ್ಸ್ರಿ. ಇಲ್ಲಿ ನೋಡ್ರಿ, ಇವರು ಮಿಕ್ಸ್ ಮಾಡ್ತಿದ್ದಾರೆ ಡಿ ಎ ಪಿ ಮತ್ತೆ ಪೊಟ್ಯಾಶ್ನ. ಗುರುಡ್ ಮನು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವರು ಗೋತದೊಳಕ್ಕೆ ಡಿ ಎ ಪಿ ಮಿಕ್ಸ್ ಮಾಡ್ತಿದ್ದಾರೆ. ಈ ಥರ ಮಿಕ್ಸ್ ಮಾಡೋಕ್ಕೆ ಅಂತ ಈ ಥರ ಗೂರಾಡ್ಬೇಕು, ಯಾಕೆಂದ್ರೆ ಅವಾಗ ಕ್ಲೀನಾಗೆ ಎಲಾಬ್ರೇಟ್ ಆಗುತ್ತೆ ನೀರಿನ ಜೊತೆಗೆ ಇದು ಡಿ ಎ ಪಿ ಗೊಬ್ಬರ. ಇದನ್ನ ಎಷ್ಟು ದಿವಸ ಬಿಟ್ಟು ಇದಕ್ಕೆ ಹಾಕ್ತೀರಿ? ಏನು ಇವತ್ತೇ ಹಾಕ್ತೀಯಾ ಏನು
ಇಲ್ಲ, ಡಿ ಎ ಪಿ ಒಂದ್ ಸ್ವಲ್ಪ ಕರಗಬೇಕು, ಒಂದ್ ದಿವಸ ಬಿಟ್ಟು ಹಾಕೋಣ ಅಂತ.
ಒಂದು ದಿವಸ ನಾಳೆ ನಾಳೆ ಹಾಕ್ತೀರಿ?
ದಿವಸ ಕರಗಬೇಕು. ಆಮೇಲೆ ಹಾಕ್ಬೇಕಾದ್ರೆ ಹೆಂಗೆ ಅಂತಂದ್ರೆ ಸ್ವಲ್ಪ ಹಿಂಗೆ ಗುರಾಡ್ತಾನೆ ಇರ್ಬೇಕು ಒಬ್ರು, ಅವಾಗ ಹಾಕ್ಬೇಕು. ಹಂಗಂದ್ರೆ ಚೆನ್ನಾಗಿ ಗುರಾಡ್ಕೊಂತಾನೆ ಹಾಕ್ಬೇಕು ಅದನ್ನ.
ತುಂಬ್ಕೆನಕರೆ ಗೂರಾಡ್ಕೆ ಅಂತ ತುಂಬ್ಕೊಂಬೇಕು. ಹಾಂ, ಈಗ ಪೊಟ್ಯಾಶ್ ಹಾಕ್ತಿದ್ದಾರೆ. ಒಂದೊಂದು ಡ್ರಮ್ಮಿಗೆ ಐದೈದು ಕೆ ಜಿ, ಅದೈದು ಕೆ ಜಿ, ಇದು ಐದು ಕೆ ಜಿ.
ಐದೈದು ಕೆ ಜಿ, ಅದೈದು ಕೆ ಜಿ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇವರು ಬಾಳೆ ಹಾಕಿನ ಮುಂಚೆ ಅಡಿಕೆ ಗಿಡ ಹಾಕಿದ್ರು. ಅಡಿಕೆ ಗಿಡದಲ್ಲಿ ಬಾಳೆ ಹಾಕಿರೋದು. ಇಲ್ಲಿ ನೋಡ್ರಿ, ಅಡಿಕೆ ಗಿಡಗಳು ಯಾವ ರೀತಿ ಬಂದಿದಾವೆ ಅಂತ. ಒಂದೊಂದು ಬಡ್ಡೆ ನೋಡ್ರಿ, ಕಾಂಡ ಯಾವ ತರ ಬಂದಿದಾವೆ ಅಂತ, ಎಷ್ಟೆಷ್ಟು ದಪ್ಪ ಇದಾವೆ.
ಎರಡು ವರ್ಷದ ಗಿಡ ಹೇಳು.
ಇವು ಎರಡು ವರ್ಷದ ಗಿಡಗಳು ನೋಡ್ರಿ, ಯಾವ ಸೈಜ್ ಬಂದಿದಾವೆ ಅಂತ. ಈ ಬಾಳೆ ಇನ್ನೊಂದು ಎರಡು ವರ್ಷ ಬಿಟ್ಟು ತೆಗೆದ್ರೆ ಇದು ಅಷ್ಟೊತ್ತಿಗೆಲ್ಲ ಫಲಕ್ ಬಂದಿರ್ತಾವೆ ಅಡಿಕೆ.
ಬನ್ನಿ, ಅವರು ಯಾವ ಥರ ಮೇಂಟೆನೆನ್ಸ್ ಮಾಡಿದಾರೆ ಅಡಿಕೆ ಗಿಡಕ್ಕೆ ಆ ಥರ ಕೇಳೋಣ. ಈಗ ಅಡಿಕೆ ಗಿಡದೊಳಗೆ ಬಾಳೆ ಹಾಕಿರಿ, ಇದು ಅಡಿಕೆ ಗಿಡಕ್ಕೆ ಪ್ಲಸ್ಸಾ ಮೈನಸ್ಸಾ?
ಅಡಿಕೆ ಗಿಡ ಚೆನ್ನಾಗಾಗ್ಲಿ ಅಂತಾನೆ ಸರ್ ನಾವು ಬಾಳೆ ಹಾಕಿದ್ದು.
ಹಾಂ
ಏನಾಯ್ತು ಅಂದ್ರೆ ಈ ಬೇಸಿಗೆ ಒಳ್ಳೆ ನೆರಳು ಸಿಕ್ತು, ಆಮೇಲೆ ಇದಕ್ಕೆ ಗೊಬ್ಬರ ಹಾಕಿದ್ದ ಅಂಶಗಳು ಅದಕ್ಕೆ ಸಿಕ್ತು. ಆಮೇಲೆ ಈಗ ಎರಡು ವರ್ಷ ಅವು ಅಡಿಕೆ ಗಿಡ.
ಹಾಂ
ನಾವು ಡಿಗ್ಗರ್ ಹೊಡೆದಿದ್ವಲ್ಲ, ಅದು ಒಂದ್ ಸ್ವಲ್ಪ ಗೊಬ್ಬರ ತಗೊಂಡಿರ್ಬೋದು ಅನ್ಸುತ್ತೆ. ಗಿಡ ಚೆನ್ನಾಗಿ ಬಂದಿದ್ದಾವೆ.
ಹೌದು, ಗಿಡ ಮಾತ್ರ ಸಖತ್ತ ಬಂದಿದಾವೆ ನೋಡ್ರಿ, ಯಾವ ಥರ ಬಂದಿದಾವೆ ಅಂತ. ಒಂದೇ ಗಿಡ ಅಲ್ಲ, ಪ್ರತಿಯೊಂದು ಗಿಡನೂ ಅಷ್ಟೇ. ಇಲ್ಲಿ ನೋಡ್ರಿ ಎಷ್ಟು ದಪ್ಪ ಇದಾವೆ, ಎರಡು ವರ್ಷಕ್ಕೆಲ್ಲ ಸುತ್ತ ಬಿಟ್ಟಿದಾವೆ. ಈ ಬಾಳೆ ಅಷ್ಟು ತೆಗಿಯೋದ್ರೊಳಗೆ ಅಷ್ಟು ಫಲಕ್ ಬಂದಿರ್ತವೆ ಅಡಿಕೆ ಗಿಡಗಳು. ಬಾಳೆ ನೆರಳು ಈ ಅಡಿಕೆ ಗಿಡಕ್ಕೆ ಬೀಳೋದ್ರಿಂದ ಇದು ಅಡಿಕೆ ಗಿಡಗಳು ತುಂಬಾ ಅನುಕೂಲವಾಗಿ ಬೆಳಿತವೆ. ಆಮೇಲೆ ಇಲ್ಲಿಗೆ ನಾವು ಬಾಳಿಗೆ ಯಾವಾಗಲೂ ಗೊಬ್ಬರ ಹಾಕ್ತಿರ್ತೀವಿ, ಒಂದು ಎರಡು ಎರಡು ತಿಂಗಳಿಗೆ ಒಂದ್ಸರಿ ಅಲ್ಲವೇನೆ.
ನಲವತ್ತೈದು ಫಸ್ಟಿಗೆಲ್ಲ ಐವತ್ತು ದಿವಸ ಹಂಗ
ಈಗ ನಮ್ಮ ನಾವು ಬಾಳೆ ಬಗ್ಗೆ ಹಳೆ ವಿಡಿಯೋಗಳು ಮಾಡಿದೀವಿ, ಅದ್ರಲ್ಲೆಲ್ಲ ಜಾಸ್ತಿ ಜನ ಕಾಮೆಂಟ್ ಹಾಕೋದೇನಪ್ಪ ಅಂದ್ರೆ ಸಾವಯವ ಗೊಬ್ಬರನೇ ಜಾಸ್ತಿ ಬಳಸ್ರಿ ಅಂತ ಕಾಮೆಂಟ್ ಹಾಕ್ತಾರೆ. ಸಾವಯವದಲ್ಲಿ ಬಾಳೆ ಬೆಳೆಯಕ್ ಆಗುತ್ತಾ ಅಥವಾ ಇಲ್ಲ ಅಂತ ಹೇಳ್ರಿ ನಮಗೆ.
ಬೆಳೆ ಬೆಳಿಬೋದು ಸಹ. ಆದ್ರೆ ನಾವು ಇಷ್ಟು ಇಷ್ಟು ದಿನಗಳ ಕಾಲ ಏನ್ ಮಾಡಿದ್ವಿ ಅಂದ್ರೆ ಅಂಗಡಿ ಫರ್ಟಿಲೈಸರ್ಸ್ ಹಾಕಿದೀವಿ.
ಹಾ
ಈಗ ಅದು ಒಂದೇ ಸಲಿಗೆ ಬಿಡೋಕ್ಕೂ ಆಗಲ್ಲ, ಹಾಗಾಗಿ ಕ್ರಮೇಣ ಬಿಡ್ತಾ ಇದೀವಿ. ಈ ಕಡಿಮೆ ನಾವು ಇದಕ್ಕೆ ಬಳಸಿರೋ ಫರ್ಟಿಲೈಸರ್ಸ್ನ. ಈಗ ದನಿನ್ ಸಗಣಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ ತೆಳಕ್ಕೆ, ಹಂಗೆ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ವಿ. ನಾವೇ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕ್ಲೇಬೇಕು, ಹಾಕ್ಲಿದ್ರೆ ಬಿಡೋದಿಲ್ಲ.
ಹಾ ಫರ್ಟಿಲೈಸರ್ಸ್ ಕೆಮಿಕಲ್ ಇದನ್ನ ಯೂಸ್ ಮಾಡಲೇಬೇಕು.
ಫರ್ಟಿಲೈಸರ್ಸ್ ಹಾಕ್ಲೇಬೇಕು. ಹಾಕ್ಲಿದಂಗೆ ಮಾಡಕ
ಮಾಡ್ಲಿದ್ರೆ ಈಗ
ಫರ್ಟಿಲೈಸರ್ಸ್ ಗೊಬ್ಬರಗಳನ್ನ ಯೂಸ್ ಮಾಡಿದ್ವಿ. ಕೆಮಿಕಲ್ಸ್ ಅಂತ ನಾವೇನು ಸ್ಪ್ರೇ ಏನು ಕೊಟ್ಟಿಲ್ಲ, ಸ್ಪ್ರೇಗಳನ್ನ ಏನು ಕೊಟ್ಟಿಲ್ಲ, ಏನು ಸ್ಪ್ರೇಗಳನ್ನ ಮಾಡಿಲ್ಲ.
ಇನ್ನೂ ಮಾಡಿಲ್ಲ ಹಂಗಾರೆ ಸ್ಪ್ರೇಗಳನ್ನ. ಹಾಂ ಸರಿ.
ಆ Son of farmer YouTube ಚಾನಲಲ್ಲಿ ವಿಡಿಯೋಗಳು ಚೆನ್ನಾಗಿ ಅಪ್ಲೋಡ್ ಮಾಡ್ತಿದ್ದಾರೆ, ರೈತರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ. ಎಲ್ಲ ವಿಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶೇರ್ ಮಾಡಿ, Bell button ನಿಮ್ಗೆ ಗೊತ್ತಿ.
All the best.